Renuka Swamy ಪ್ರಕರಣ ಎಂತಹ ವಿಪರ್ಯಾಸ ನೋಡಿ. ಚಾಲೆಂಜಿಂಗ್ ಸ್ಟಾರ್ Darshan ತಾವೇ ಇಷ್ಟಪಟ್ಟು ನಟಿಸಿದ್ದ ಪಾತ್ರ ದುರ್ಯೋಧನ. ಕುರುಕ್ಷೇತ್ರ ಸಿನಿಮಾದಲ್ಲಿ ದುರ್ಯೋಧನ ಪಾತ್ರದಲ್ಲಿ Darshan ಅದೆಷ್ಟು ಅಪ್ಪಟ ದುರ್ಯೋಧನನಂತೆ ಕಾಣಿಸಿದ್ರು ಅಂದರೆ ಎಲ್ಲ ನಟರು ಕೂಡ sandalwood ನಲ್ಲಿ ದುರ್ಯೋಧನ ಪಾತ್ರ ಮಾಡೋದಕ್ಕೆ Darshan ಅಷ್ಟು ಸೂಕ್ತ ಯಾರೂ ಇಲ್ಲ ಅಂತ ಹೇಳಿದರು. ದರ್ಶನ ಅಟ್ಟಹಾಸ, ದರ್ಶನ್ರ ಅಭಿನಯ ದುರ್ಯೋಧನನ ಪಾತ್ರಕ್ಕೆ ಸೂಕ್ತ ಅನ್ನಿಸ್ತಾ ಇತ್ತು, ಸೂಪರ್ ಅನ್ನಿಸ್ತಾ ಇತ್ತು. ಆದರೆ ದುರ್ಯೋಧನನ ದುರಹಂಕಾರ, ದುರ್ಯೋಧನನ ಆ ದುರಾಸೆಯೇ ಅವನನ್ನು ಆ ದುರಂತ ಅಂತ್ಯಕ್ಕೆ, ಅವನ ಸಾವಿಗೆ ಕಾರಣ ಆಯಿತು ಅಂತ ಗೊತ್ತಿದ್ದು ಕೂಡ ದುರ್ಯೋಧನ ಪಾತ್ರ ಮಾಡಿದ್ದ Darshan ಮತ್ತೊಮ್ಮೆ ತಮ್ಮನ್ನ ತಾವೇ ಈ ಪರಿಸ್ಥಿತಿಗೆ ತಾವೇ ದೂಡ್ಕೊಂಡ್ರ. ದುರ್ಯೋಧನ ಕುರುಕ್ಷೇತ್ರದಲ್ಲಿ ಒಬ್ಬ ಹೆಣ್ಣಿಗೆ ಅವಮಾನ ಮಾಡಿನೇ, ದ್ರೌಪದಿಗೆ ಮಾಡಿದ ಅವಮಾನದಿಂದಾನೇ ತನ್ನ ಅಂತ್ಯವನ್ನು ತಂದುಕೊಳ್ತಾನೆ. ಅದು ಹೆಣ್ಣಿಗೆ ಅವಮಾನ ಮಾಡಬಾರ್ದು, ದುರಹಂಕಾರ ತೋರಿಸಬಾರ್ದು, ದುರಾಸೆ ಮಾಡಬಾರ್ದು ಅನ್ನುವಂತಹ ಅರಿವು ಆ ಸಿನಿಮಾ ಮಾಡಿದ ಮೇಲೂ ದರ್ಶನ್ಗಾಗ್ಲಿಲ್ವಾ? ಈಗ ಮತ್ತೊಮ್ಮೆ Darshan ತಮ್ಮ ದುರಂತವನ್ನು, ಈ ತಂದ್ಕೊಂಡಿರೋದು ಜೈಲಿಗೆ ಹೋಗುವಂಥ ದುರಂತವನ್ನು ಎರಡನೇ ಬಾರಿ ತಂದ್ಕೊಂಡಿರೋದು ತಮ್ಮ ಎರಡನೇ ಪತ್ನಿ ಅಥವಾ ತಮ್ಮ ಗೆಳತಿ ಅಂತ ಹೇಳ್ಸ್ಕೊಳ್ತಾ ಇರೋ Pavithra Gowda ಅವರಿಂದ. Darshan ಮೊದಲ ಬಾರಿ ಜೈಲು ಪಾಲಾಗಿದ್ದು ತಮ್ಮ ಮೊದಲ ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ದೌರ್ಜನ್ಯ ಮಾಡಿ ಹಲ್ಲೆ ಮಾಡಿ, ಈಗ ಎರಡನೇ ಬಾರಿ ತಮ್ಮ ಎರಡನೇ ಪತ್ನಿ ಅಥವಾ ಗೆಳತಿ ಅನ್ಸ್ಕೊಳ್ತಾ ಇರುವಂಥ Pavithra Gowda ಅವರಿಗಾಗಿ ಮತ್ತೊಬ್ಬರನ್ನ ಹಲ್ಲೆ ಮಾಡಿ ಈಗ ಜೈಲು ಸೇರ್ತಾ ಇರುವಂಥ Darshan. ಈ Pavithra Gowda ಯಾರು ಹಾಗಾದ್ರೆ? Pavithra Gowda ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, Pavithra Gowda ದರ್ಶನ್ಗೆ ಪರಿಚಯ ಆಗಿದ್ದು ಎಲ್ಲಿ, ಅವರು ಎಲ್ಲಿಯವರು, ಈ ಮಾಹಿತಿ ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದ್ರೆ, Pavithra Gowda ಬೆಂಗಳೂರು ಗ್ರಾಮಾಂತರದ ತಲಘಟ್ಟಪುರ ಮೂಲದವರು. ಇವರು ಕೂಡ ಸಿನಿಮಾದಲ್ಲಿ ನಟಿಸಿದ್ದವರು. ಅಗಮ್ಯ ಸಿನಿಮಾದಲ್ಲಿ ನಟಿಸಿದ್ರು, ಛತ್ರಿಗಳು ಸರ್ ಛತ್ರಿಗಳು ಸಿನಿಮಾದಲ್ಲಿ ನಟಿಸಿದ್ರು, ಪ್ರೀತಿ ಕಿತಾಬು ಅನ್ನುವಂಥ ಸಿನಿಮಾದಲ್ಲಿ ಕೂಡ ನಟಿಸಿದ್ರು, ಬತ್ತಾಸು ಅನ್ನೋ ಚಿತ್ರದಲ್ಲಿ ಕೂಡ ನಾಯಕಿಯಾಗಿದ್ರು. Pavithra Gowda ಮೊದಮೊದಲು ಮಾಡೆಲಿಂಗ್ ಮಾಡಬೇಕು ಅಂತ ಹೊರಟಿದ್ರು. ಕಾಲೇಜು ದಿನಗಳಲ್ಲಿ ಬಣ್ಣದ ಲೋಕದ ಕನಸನ್ನ ಕಂಡು ಮಾಡೆಲಿಂಗ್ ಲೋಕಕ್ಕೆ ಕಾಲಿಟ್ರು. ಬೆಂಗಳೂರಿನ ಬಿಷಪ್ ಕಾಟನ್ ಕಾಲೇಜ್ನಲ್ಲಿ BCA ಪದವಿ ಮುಗಿಸಿರೋ Pavithra Gowda ಮಾಡೆಲಿಂಗ್ ಹಾಗೂ ರ್ಯಾಂಪ್ ಶೋಗಳಲ್ಲಿ ಹೆಜ್ಜೆ ಹಾಕುವಾಗ್ಲೇನೆ ಚಿನ್ನಾಭರಣ ಮಳಿಗೆಗಳ ಜಾಹೀರಾತುಗಳಲ್ಲಿ ಕಾಣಿಸ್ಕೊಂಡ್ರು. ಮಿಸ್ ಬೆಂಗಳೂರಾಗಿ ಕೂಡ ಗುರುತಿಸ್ಕೊಂಡ್ರು. ಚಿತ್ರರಂಗದಲ್ಲಿ ಅವಕಾಶಗಳಿಗಾಗಿ ಅಲಿತಾ ಇದ್ದ ಪವಿತ್ರಾಳನ್ನ ಗುರುತಿಸಿದ್ದು ನಿರ್ದೇಶಕ ಉಮೇಶ್ ಗೌಡ ತಮ್ಮ ಅಗಮ್ಯ ಸಿನಿಮಾ ಮೂಲಕ ಅವರಿಗೆ ಅವಕಾಶ ಕೊಡ್ತಾರೆ. ಜೈರಾಜ್ ಅವರ ಪುತ್ರ ಅಜಿತ್ ಜೈರಾಜ್ ನಾಯಕನಾಗಿ ಕಾಣಿಸ್ಕೊಂಡಿರ್ತಾರೆ. ಈ ಸಿನಿಮಾ ಹೀನಾಯವಾಗಿ ಸೋಲುತ್ತೆ.
ತಾನು ನಟಿಸಿದ ಮೊದಲ ಸಿನಿಮಾದಲ್ಲೇ ಹೀನಾಯವಾಗಿ ಸೋಲು ಕಂಡಾಗ Pavithra Gowda ಬೇರೆ ಭಾಷೆಗಳ ಕಡೆ ಹೊರಳ್ತಾರೆ. ತಮಿಳು ಸಿನಿಮಾದಲ್ಲಿ ನಟಿಸೋದಿಕ್ಕೆ ಹೋಗ್ತಾರೆ. ಅಲ್ಲಿ ಕೂಡ ಗೆಲುವನ್ನು ಕಾಣಿಸೋದಿಲ್ಲ, ಗೆಲುವು ಸಿಗೋದಿಲ್ಲ. ಹಾಗಾಗಿ ಆ ನಂತರ ಅವರು ಕನ್ನಡಕ್ಕೆ ಬಂದು ಛತ್ರಿಗಳು ಸರ್ ಛತ್ರಿಗಳು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾರೆ. ಸಾಗುವ ದಾರಿಯಲ್ಲಿ ಸಿನಿಮಾದಲ್ಲಿ ನಟಿಸ್ತಾರೆ. ಪ್ರೀತಿ ಕಿತಾಬು ಅನ್ನುವಂಥ ಸಿನಿಮಾ ಡೈರೆಕ್ಟರ್ ವಿಠಲ್ ಅವರಿಂದ ಹೊಸ ನಿರ್ದೇಶಕ ವಿಠಲ್ ಅವರು ಅವಕಾಶ ಕೊಡ್ತಾರೆ. ನಂತರ ಬತಾಸು ಸಿನಿಮಾದಲ್ಲಿ ನಾಯಕಿ ಆಗ್ತಾರೆ. ಈ ಚಿತ್ರಗಳಾದ ನಂತರ ಏನಾಯ್ತೋ ಗೊತ್ತಿಲ್ಲ, Pavithra Gowda ಕೆಲವು ವರ್ಷ ಚಿತ್ರರಂಗದಿಂದಾನೇ ನಾಪತ್ತೆ ಆಗ್ತಾರೆ, ಮಾಡೆಲಿಂಗಿಂದಾನೇ ಕಾಣಿಸ್ಕೊಳ್ಳೋದಿಲ್ಲ. ಅದಾದ ನಂತರ ಕೆಲವು ವರ್ಷಗಳ ನಂತರ ಅವರ ಸಡನ್ ಚಿತ್ರಗಳು ಕಾಣಿಸ್ಕೊಳ್ಳೋದು Darshan ಜೊತೆಗೆ, ಅವರ ಫೋಟೋಗಳು Darshan ಜೊತೆ ಕಾಣಿಸ್ಕೊಳ್ಳುತ್ತೆ. Pavithra Gowda ಚಿತ್ರರಂಗದಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕೂಡ ಗುರುತಿಸ್ಕೊಂಡಿದ್ರು, ಆ ಕೆಲಸ ಕೂಡ ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಇನ್ನು Pavithra Gowda ಅವರಿಗೆ ಮದುವೆಯಾದ ಅವರ ಕೈಯಲ್ಲಿ ಮಗು ಇರೋ ಒಬ್ರು ಹೆಣ್ಮಗಳು ಅವರ ಜೊತೆಗಿದ್ದಾರೆ. Darshan ಬರ್ತ್ಡೇನ ಕೂಡ ಈ ಹೆಣ್ಮಗಳ ಜೊತೆ ಸೆಲೆಬ್ರೇಟ್ ಮಾಡಿದ್ರು. Pavithra Gowda ಅವರ ಮೊದಲನೇ ಮಗುವಿನ ಜೊತೆ, ಮಗಳು ಈಗ ಅವಳು ದೊಡ್ಡವಳಾಗಿ ಬೆಳೆದಿದ್ದಾಳೆ. ಸೊ ಅವಳ ಜೊತೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದೆಲ್ಲ ಕೂಡ ವಿಡಿಯೋ ವೈರಲ್ ಆಗಿತ್ತು. ಅವರ ಮೊದಲ ಪತಿ ಸಂಜಯ್ ಸಿಂಗ್ ಅಂತ ಹೇಳ್ತಾರೆ. ಸೊ ಅವರು IT ಉದ್ಯೋಗಿಯಾಗಿದ್ದವರು. ಅವರಿಗೂ Pavithra Gowda ಅವರಿಗೂ ಮದುವೆ ಆದ ನಂತರ, ಆಮೇಲೆ ಅವರಿಬ್ಬರು ಮಗು ಆದ ನಂತರ ಬೇರೆ ಆದರು ಅನ್ನುವಂಥ ಮಾಹಿತಿ ಕೂಡ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಸಂಜಯ್ ಸಿಂಗ್ ನೃತ್ಯ ನಿರ್ದೇಶಕರಾಗಿದ್ದರು, ಕೊರಿಯೋಗ್ರಫರ್ ಕೂಡ ಆಗಿದ್ರು, ಚಿತ್ರರಂಗದಲ್ಲಿ ಅವರು ಕೂಡ ಕೆಲಸ ಮಾಡಿದ್ರು ಅನ್ನುವಂಥ ಮಾಹಿತಿ ಕೂಡ ಇದೆ. ಇನ್ನು ಇವರಿಂದಾನೇ ವಸ್ತ್ರವಿನ್ಯಾಸ ಮಾಡ್ತಿದ್ದಂತಹ ಈ ಫ್ಯಾಷನ್ ಡಿಸೈನಿಂಗ್ ಹಾಗೆ ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡ್ತಿದ್ದಂಥ Pavithra Gowda ತನ್ನ ಗಂಡ ಸಂಜಯ್ ಸಿಂಗ್ ಮುಖಾಂತರನೇ Darshan ಅವರಿಗೆ ಪರಿಚಯ ಆದರು ಅಂತ ಕೂಡ ಹೇಳಲಾಗುತ್ತೆ. Pavithra Gowda ಅವರು ಮೊದಲು Darshan ಅವರ ಪರಿಚಯ ಆಗಿದ್ದು ಜಗ್ಗುದಾದ ಚಿತ್ರ ಮಾಡುವಾಗ. ಆಗ ಜಗ್ಗುದಾದ ಸಿನಿಮಾ ವೇಳೆ ಇವರಿಬ್ಬರ ನಡುವೆ ಸ್ನೇಹ ಬೆಳೆಯುತ್ತೆ. ಆ ಸ್ನೇಹ ಮುಂದೆ ಪ್ರೀತಿ ಪ್ರೇಮಕ್ಕೆ ತಿರುಗುತ್ತೆ. ಇದಾದ ನಂತರ ಆಗಲೂ ಸಿನಿಮಾಗಳಿಗೆ ಆಡಿಷನ್ ಕೊಡ್ತಿದ್ದಂತಹ Pavithra Gowda ಆಡಿಷನ್ ಕೊಡೋದನ್ನ ಬಿಟ್ಟಿದ್ದೆ Darshan ಅವರ ಪರಿಚಯ ಆದ ನಂತರ. ಆ ನಂತರ ಅವರು ನೇರವಾಗಿ ಶಿಫ್ಟ್ ಆಗೋದೇ Darshan ರ ಮೈಸೂರಿನ ಫಾರ್ಮ್ ಹೌಸ್ಗೆ ಅಂತ ಹೇಳಲಾಗುತ್ತೆ. ಅಲ್ಲಿ ಕೆಲವು ವರ್ಷಗಳ ಕಾಲ ಇರ್ತಾರೆ. ಅದಾದ ನಂತರ ಅವರು ಬೆಂಗಳೂರಿನಲ್ಲಿ ಒಂದು ಮನೆ ಮಾಡ್ಕೋತಾರೆ. ಈಗ ಅವರು ಬೇರೆ ಬೇರೆ ಒಂದಷ್ಟು ಬ್ಯೂಟಿ ರಿಲೇಟೆಡ್ ಅಥವಾ ಫ್ಯಾಷನ್ ಡಿಸೈನಿಂಗ್ ರಿಲೇಟೆಡ್ ಒಂದಷ್ಟು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಇದಾದ ನಂತರ 2017ರಲ್ಲಿ ಮಿಲನ ಪ್ರಕಾಶ್ ನಿರ್ದೇಶನದ ತಾರಕ್ ಸಿನಿಮಾ ಬಿಡುಗಡೆ ಆಗೋ ಹೊತ್ತಿಗೆ Darshan ಪವಿತ್ರ ತುಂಬಾ ಹತ್ರ ಆಗಿರ್ತಾರೆ. ಅವರ ಒಂದಷ್ಟು ಫೋಟೋಗಳು ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗ್ತವೆ. ಇದಾದ ನಂತರನೇ ವಿಜಯಲಕ್ಷ್ಮಿ Darshan ಅವರ ಏನು ಆ ದಾಂಪತ್ಯ ಜೀವನದಲ್ಲಿ ಮತ್ತೊಮ್ಮೆ ದೊಡ್ಡ ಗಲಾಟೆ ಆಗುತ್ತೆ. ಆಗ ಮತ್ತೊಮ್ಮೆ ಸುದ್ದಿ ಆಗುತ್ತೆ. ಆಗ ಮತ್ತೊಮ್ಮೆ Darshan ಮಾಧ್ಯಮದವ್ರ ಮೇಲೆ ಹರಿಹಾಯ್ತಾರೆ. ಈ ರೀತಿಯ ಘಟನೆಗಳೆಲ್ಲ ನಡೀತಾ ಈ ಒಂದು Pavithra Gowda ಅವ್ರ ಜೊತೆ Darshan ಆಪ್ತ ಆಗಿ ಅವರು ಅವರ ಜೊತೆಗಿನ ಜೀವನವನ್ನ ಈ ಮಟ್ಟಿಗೆ ತಂದುಕೊಂಡಿದ್ದಾರೆ. ಈಗ Pavithra Gowda ಅವರನ್ನ ಕಮೆಂಟಲ್ಲಿ ವಿರೋಧಿಸಿದಂಥ, ಅವರ ಬಗ್ಗೆ ಅಶ್ಲೀಲವಾಗಿ ಕಮೆಂಟ್ ಮಾಡಿದಂಥ ವ್ಯಕ್ತಿಯನ್ನು ಕೊಲ್ಲುವ ಮಟ್ಟಿಗೆ Darshan ಬರ್ತಾರೆ. ಅದೇ Darshan ಒಬ್ಬಳು ಹೆಣ್ಣು ಮಗಳಿಂದ ಹೇಗೆ ಒಂದು ಇಡೀ ಸಾಮ್ರಾಜ್ಯನೇ ನಾಶ ಆಗೋಯ್ತು, ಒಂದಿಡೀ ಕುಟುಂಬನೇ ನಾಶ ಆಗೋಯ್ತು ಅನ್ನುವಂಥ ಸಿನಿಮಾದಲ್ಲಿ ನಾಯಕನಾಗಿ ಕಾಣಿಸ್ಕೊಂಡವರು. ಆದರೆ ಅದೇ Darshan ಮತ್ತೊಮ್ಮೆ ತಾವೇ ತಮ್ಮ ಜೀವನದಲ್ಲೇ ನಿಜ ಜೀವನದಲ್ಲಿ ದುರ್ಯೋಧನ ಆಗ್ಬಿಡ್ತಾರೆ Darshan.